ಅಯ್ಯೋ ವಿರೋಧಿ ಭಟನೆ, ಪಾರ್ಥ ಇದಿರಾದ ಕಾಲಕ್ಕೆ ರಥಾರೂಢನಾಗಿ ಬಂದವ ರಥಕ್ಕೆ ರಥ ಕೊಟ್ಟು ನಿಂದಾಗ ಧ್ವಜವನ್ನು ಗಮನಿಸಿದ್ರೆ ನಿನ್ನ ಅಂಕಿತವನ್ನು ಗುರುತಿಸುವುದಕ್ಕೆ ಸಾಧ್ಯ ಉಂಟು.
ಅರ್ಜುನ, ಆ ಆ ಆ ಆ ಏನು?
ಕಟ್ಟಿದವ ತಾಮ್ರಧ್ವಜ.
ಹೌದು.
ವರ್ತಮಾನ ನಮ್ಮ ಅವಗಾಹನೆಗೂ ಬಂದಿದೆ.
ಆ
ಬಂದವ ನೀನು ತಾಮ್ರಧ್ವಜ ಎನ್ನುವುದು ಚೇತನದ ಕುರುವಿಂದ ಅರ್ಥವಿಸಿಕೊಂಡವನಿದ್ದೇನೆ.
ಆ ಆ ಆ
ಆದರೆ ಇದು ತನಕ ಹೋರಾಟವನ್ನು ಮಾಡಿದವರು ಎಲ್ಲ ಹುಡುಗರು, ಹೊಸ ತಲೆಮಾರಿದವರು.
ಆ ಹೌದು. ಹ್ಮ್ ಹೊಸಬರಾದ್ರಿಂದ ಸ್ವಲ್ಪ ಕಷ್ಟ ಆಯ್ತು ಅವರಿಗೆಲ್ಲ ಯುದ್ಧ ಮಾಡ್ಲಿಕ್ಕೆ.
ಹಾಗೆಂದು ಈ ಪ್ರಸಂಗದಲ್ಲಿ ನನ್ನ ಸಮ್ಮುಖಕ್ಕೆ ನಿಲ್ಲಬೇಕು ಅಂತಾದ್ರೆ ಹಳೇ ಯುದ್ಧದ ಕ್ರಮವೇ ಬೇಕಾಗುತ್ತದೆ.
ಆ ಆ ಹ್ಮ್
ಆ ಎಚ್ಚರಿಕೆಯನ್ನು ಕೊಡುವುದಕ್ಕೆ ಮುಂದಾದದ್ದು ನಾನು.
ಇಷ್ಟು ಮಾತನಾಡುವ ಯಾರು ಕೇಳಿದ್ರೆ ಸುರರೆರೆಯನ್ನ ಸುಕುಮಾರ, ಮುಕ್ಕೋಟಿ ದೇವತೆಗಳ ಒಡೆಯ, ಮೂರು ಲೋಕದ ದೇಶ ಆ ದೇವೇಂದ್ರ, ದೇವೇಂದ್ರನ ಮಗ ಅರ್ಜುನ.
ಹಾ, ನಾನೇ. ಹ್ಮ್ ಹಾ ಹ್ಮ್ ಹಾ
ಸುರರರೆಯನ್ನ ಸುಕುಮಾರನೇ ಕೇಳಲು ಹೇಳುವುದಕ್ಕೆ ಬಹಳಷ್ಟು ಉಂಟು, ಇದ್ದಷ್ಟು ಉಂಟು ಎನ್ನುವ ಕಾರಣಕ್ಕಾಗಿ ಗೊತ್ತಿತ್ತು ಅಂತ ಹೇಳುವುದಲ್ಲ,
ಹ್ಮ್ ಉಂಟಾ? ಎಷ್ಟು ಬೇಕು ಅಷ್ಟನ್ನು ಆಯ್ತು ಹೇಳು, ಅಷ್ಟನ್ನೂ ಕೇಳುವ ವ್ಯವಧಾನ ಉಂಟು ನನಗೆ.
ಅಷ್ಟನ್ನ ಮಾತ್ರ ಹೇಳಬೇಕು. ಹೌದಾ?
ಹಾ ಹಾ ಯಾವಾಗ ಹೇಳು?
ನಿನಗೆ ಗರ್ವ ಉಂಟು. ಯಾವ ಗರ್ವ? ದುರದಲ್ಲಿ ದಿಗ್ವಿಜಯದಲ್ಲಿ ಗೆಲುವನ್ನ ಸಂಪಾದನೆ ಮಾಡಿದ್ದೇನೆ ಎನ್ನುವ ಗರ್ವ.
ಹ್ಮ್ ಹಾ
ಆದ್ರೆ ಆ ಗರ್ವವನ್ನ ಪಡುವ ಮೊದಲು ಗೆಲುವಿನ ಮೂಲ ಸ್ಥಾನ ಎಲ್ಲಿ ಎನ್ನುವುದನ್ನ ಶೋಧನೆ ಮಾಡಿ ಹೊರಟರೆ ಗೆಲ್ಲಿದೆ ನೀನು ಹರಿಯ ಸಹಾಯದಲ್ಲಿ.
ಹ್ಮ್ ಹಾ ಹಾ ಹಾಗಿದ್ರೆ ನೀ ಹುಡುಕಿದ್ದಿ ಅಂತ ಆಯ್ತು ನನ್ನ ಮೂಲ.
ಖಂಡಿತವಾಗಿ, ಖಂಡಿತ.
ಸರಿ.
ಇದುವರೆಗೆ ಗೆಲುವನ್ನು ಸಂಪಾದನೆ ಮಾಡಿದ್ದರೆ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ಗೆಲುವನ್ನು ಸಂಪಾದನೆ ಮಾಡಿದವರು.
ಹಾ ಹ್ಮ್ ಹಾ
ಕುರುಕ್ಷೇತ್ರದಲ್ಲಿಯೂ ಹಾಗೆ ವಿಜಯೋತ್ಸವವನ್ನು ಆಚರಿಸಿದ್ದೀರಿ ನೀವು. ವಿಜಯೋತ್ಸವವನ್ನು ಆಚರಿಸಬೇಕು ಅಂತಾದ್ರೆ ಅಲ್ಲಿ ನಿಮಗೂ ಪ್ರಮುಖವಾಗಿ ಬೇಕಾದದ್ದು ಹರಿಯ ಸಹಾಯವೇ ಆಗಿದೆ.
ಹ್ಮ್ ಹಾ ಹೌದು.
ಶ್ರೀಮನ್ನಾರಾಯಣನ ಶ್ರೀಹರಿಯ ಶ್ರೀಕೃಷ್ಣನಾಗಿ ಬಂದವ ಬಂದ ಕೃಷ್ಣ ಪರಮಾತ್ಮ ನಿನ್ನ ರಥಕ್ಕೆ ಸಾರಥಿಯಾಗಿದ್ದು ನಿನಗೆ ಜಯವನ್ನ ತಂದುಕೊಟ್ಟಿದ್ದಾನೆ.
ಹ್ಮ್ ಹಾ
ಇಲ್ಲಿಯವರೆಗೆ ವಿಜಯವನ್ನ ಸಂಪಾದನೆ ಮಾಡಿ ದುರದಲ್ಲಿ ಗೆದ್ದ ಎನ್ನುವ ಕೀರ್ತಿ, ಆ ಕೀರ್ತಿಯನ್ನು ನಿಲ್ಲಿಸುವುದಕ್ಕೆ ತಾಮ್ರಧ್ವಜ ಯಾವತ್ತೂ ಸಿದ್ಧನಾಗಿದ್ದವನು.
ಹ್ಮ್ ಹ್ಮ್ ಹಾ ಹ್ಮ್
ಹಾಗಾಗಿ ಹೇಳ್ತಾ ಇದ್ದೇನೆ, ಗೆದ್ದೆ ಎನ್ನುವಂತ ಹಮ್ಮನ್ನ ಇಟ್ಟುಕೊಂಡು ರಕ್ತಸಾರಾಪುರದಲ್ಲಿ ಹೋರಾಟವನ್ನ ಮಾಡಿದ್ದೆ ಹೌದು ಅಂತಾದ್ರೆ ಗೆಲುವನ್ನ ಸಂಪಾದನೆ ಮಾಡುವುದಕ್ಕಾಗುವುದಿಲ್ಲ.
ಹ್ಮ್
ಹಾಗಾಗಿ ಕಟ್ಟಿದ ಅಶ್ವವನ್ನ ಬಿಟ್ಟು ಮುಂದೆ ಹೋಗು.
ತಾಮ್ರಧ್ವಜ, ತೊಡಗಿದ ವಿಧಿವಿಧಾನದಿಂದ ನೀನೊಬ್ಬ ಪ್ರಾಜ್ಞ ಎನ್ನುವುದು ಅರ್ಥ ಆಯಿತು.
ಓ ಹ್ಮ್
ಆದರೆ ಮುಕ್ತಾಯಗೊಳಿಸಿದ ಬಗೆಯನ್ನು ಕಂಡಾಗ ನಿನ್ನನ್ನು ಮೂಢಮತಿ ಅನ್ನೋದು ವಿಧಿಲ್ಲ.
ಹಾ ಯಾ
ಓ ತಾಮ್ರಕೇತ, ಪ್ರಾಚ್ಯದ ನುಡಿಯಾರಿ ಅಂತ ನೀನು ಕೊನೆಗಾಡಿದ ಮಾತು ತುರಗವನ್ನು ಬಿಟ್ಟು ಹೋಗುತ್ತೀಯೋ?
ಅರ್ಜುನ, ಹ್ಮ್ ಹಾ ಹೌದು.
ಕೇಳಿದ ನನಗನಿಸಿತು ನೀನೊಬ್ಬ ಮೂಢಮತಿ ಎನ್ನುವ ಹಾಗೆ.
ಏನಂತ? ಯಾಕೆ?
ಪಾರ್ಥನನ್ನು ಕೃಷ್ಣನ ರಕ್ಷಾ ಕವಚವಾಗಿಟ್ಟುಕೊಂಡ್ರೆ ತಪ್ಪು ಅಂತ ಆಡುವುದಿಲ್ಲ.
ಹ್ಮ್ ಹಾ ಹ್ಮ್ ಹ್ಮ್
ಆದರೆ ಅಷ್ಟಕ್ಕೆ ಸೀಮಿತ ಅಲ್ಲ ಅನ್ನೋದನ್ನು ಅರ್ಥವಿಸಿಕೊಳ್ಳಬೇಕಾಗುತ್ತದೆ.
ಯಾಕೆ?
ಪಾರ್ಥ ಏವ ಧನುರ್ಧರಃ
ಗುರು ದ್ರೋಣಾಚಾರ್ಯರು ಹೇಳಿದ್ದು.
ಲೋಕದಲ್ಲಿ ವಿಖ್ಯಾತವಾದ ಮಾತು.
ಹೌದು.
ಕೃಷ್ಣ ಸಂಸರ್ಗವೇ ಇರುವ ಇಲ್ಲದ ಪುರದಲ್ಲಿ ಪ್ರಾಪ್ತವಾದ ಮಾತದು.
ಹಾ ಹಾ ಹ್ಮ್
ಕೃಷ್ಣದ ರಥ ಮೇಲೆ ನಿವಾತ ಕವಚರ ವಧೆ, ಕಿರೀಟಿ ಎನ್ನುವ ಬಿರುದು ಎಲ್ಲವನ್ನು ಪಡೆದದ್ದಲ್ಲಿ ಕೇಳಿದ್ರೆ ಏಕಾಂಗಿ ವೀರನಾಗಿ ನಾವು ಮಾಡಿದವನಿದ್ದೇನೆ.
ಹಾ ಹೌದಪ್ಪ. ಹಾ ಹ್ಮ್ ಹಾ
ಅಂಥವನನ್ನು ಕೃಷ್ಣ ರಕ್ಷೆಯ ಒಳಗೂ ನೋಡಬೇಕು, ಅದರಿಂದ ಆಚೆಗೆ ನೋಡುವ ಮನೋಭಾವ ನಿನಗೆ ಬೇಕಾಗುತ್ತದೆ.
ಹ್ಮ್ ಅರ್ಜುನ, ಒಂದರ್ಥದಲ್ಲಿ ಹೇಳುವುದಾದ್ರೆ ಪಾರ್ಥ ಏವ ಧನುರ್ಧರ ಎನ್ನುವ ಹಾಗೆ ಆಚಾರ್ಯರು ದ್ರೋಣರು ಹೇಳಿದ್ದರು ಎನ್ನುವಲ್ಲಿಗೆ ವಿಜಯ ಪ್ರಾಪ್ತ ನಿನಗೇ ಆಗಬೇಕಂತೇನಿಲ್ಲ.
ಆ ಏನ್ ಹಾ ಹಾ ಖಂಡಿತ ಇಲ್ಲ.
ಯಾಕೆ ಕೇಳಿದ್ರೆ ಅಜಯನಾಗಬೇಕೆನ್ನುವ ಹಾಗೆ ವರವನ್ನ ಪಡೆದ ಎಲ್ಲರೂ ಅಜಯರಾಗೆ ಉಳಿದಿದ್ದಾರೆ ಎನ್ನುವುದು ಅರ್ಥ ಅಲ್ಲ, ಸತ್ತವರು ಇದ್ದಾರೆ ಎಂಬಲ್ಲಿಗೆ ವಿಜಯನಾಗುತ್ತೇನು ಅಂತ ಅನುಗ್ರಹ ರೂಪದ ಘೋಷಣೆ ಆದರೂ ಅದಕ್ಕೆ ಪೂರಕವಾಗಿ ನಿಂತದ್ದು ಶ್ರೀಕೃಷ್ಣ ಅನುಗ್ರಹ.
ಹಾ ಹ್ಮ್ ಖಂಡಿತ ಅಲ್ಲ. ಹೌದು. ಹಾ ಹಾ ಹ್ಮ್ ಖಂಡಿತವಾಗಿ ಉಂಟೇ ಉಂಟು.
ಹಾ
ಕಷ್ಟಾಗ್ರಹ ಯಾರಿಗುಂಟು ಕೇಳು.
ಹಾ
ಕೇವಲ ಫಲ ಇಲ್ಲದೆ ಇದ್ದ ಒಬ್ಬನನ್ನು ಅನುಗ್ರಹಿಸಿದ್ದಲ್ವೇ ಅಲ್ಲ, ನಮ್ಮೊಳಗೆ ಫಲ ಉಂಟು, ಜೊತೆಗೆ ಧರ್ಮ ಉಂಟು ಎನ್ನುವ ನೆಲೆಯಲ್ಲೇ ತೊಡಗಿಕೊಂಡದ್ದು.
ಹಾ ಹ್ಮ್ ಹಾ ಹ್ಮ್
ಅಂತ ಪಾರ್ಥನನ್ನು ತುಡುಗ್ತೇನೆ ಅಂತ ಹೊರಟೆ ಅಂತಾದ್ರೆ ಕುರುಕ್ಷೇತ್ರ ಸಮರ ಭೂಮಿಕೆಯಲ್ಲಿ ವಿರೋಧಿಗಳನ್ನು ಸವರಿದ ಪಾರ್ಥ ನಿನ್ನನ್ನು ಏನು ಅಂತ ಬಿಡ್ಲಿಕ್ಕಿಲ್ಲ.
ಹ್ಮ್ ಹಾ ಹೌದಪ್ಪ. ಅಲ್ಲಿಗ ನೀನು ಅಶ್ವಮೇಧ ಕೈಗೆತ್ತಿಕೊಂಡಿದ್ದೀಯ.
ಹಾ
ಅಶ್ವಮೇಧವನ್ನ ಕೈಗೆತ್ತಿಕೊಂಡದ್ದು ಉಳಿದವರನ್ನ ಸಂಹರಿಸುವುದಕ್ಕಾಗಿಯ?
ಹ್ಮ್ ಅಲ್ಲವೇ ಅಲ್ಲ, ಬಂತು ಹತ್ಯಾ ದೋಷ ಬಂತು, ಅದಕ್ಕಾಗಿ ಬಂದವ.
ಮತ್ತೆ ಆ ಅದೇ ಹೌದಾದ್ರೆ
ಒಂದು ದೋಷ ಕಳೆಯಲು ಬಂದು ಕಳೆಯಲು ಬಂದು ದೋಷ ಕಳೆಯಲು ಕೊರಗಬೇಕೆಂದು ಯೋಚಿಸಿ ಮನದಿ ಕೊರಗಬೇಕೆಂದು ಯೋಚಿಸಿ ಮನದಿ.
ಏನಯ್ಯ ನೀನು?
ಒಂದು ಒಂದು
ಅರ್ಜುನ, ತನಗೆ ಬಂದ ಬಂದು ಹತ್ಯಾದೋಷ ಇದನ್ನ ಕಳೆದುಕೊಳ್ಳುವವರೇ ನೀವು ಕೈಗೆತ್ತಿಕೊಂಡದ್ದು ಅಶ್ವಮೇಧ.
ತಾಮ್ರಖೇತ. ಹೌದು. ಹ್ಮ್ ಅದಕ್ಕಾಗಿ ಬಂದವನ.
ಅಶ್ವಮೇಧಕ್ಕಾಗಿ ಅಶ್ವವನ್ನು ಪೂಜಿಸಿ ದಿಗ್ದೇಶಾಂತವಾಗಿ ಬಿಟ್ಟವರು ನೀವು.
ಆ ಹ್ಮ್ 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 ಹಾ ಹಾ ಅದಿಲ್ಲ ಅಂತಾದ್ರೆ ವಿರೋಧಿಗಳ ಮಂಡೆಯನ್ನು ಮೆಟ್ಟಿ ನಿಲ್ತೇನೆ.
ಬಂದ ಅಶ್ವವನ್ನ ಕಟ್ಟಿದವರು ಸಾಮಂತರಾಗಿ ಬಂದರೆ ಕಪ್ಪವನ್ನ ಕೊಟ್ಟರೆ ಅವರನ್ನ ಕಾಪಾಡುತ್ತೀರಿ, ಕೊಲ್ತೀರಿ. ಹೌದಪ್ಪ, ಒಂದು ಹತ್ಯಾದೋಷದ ನಿವಾರಣೆಗೆ ಬಂದಂತ ನೀನು ಇನ್ನೊಬ್ಬರನ್ನ ಕೊಂದು ಮತ್ತೊಂದು ಪಾಪವನ್ನು ಅಂಟಿಸಿಕೊಳ್ತೀಯ?
ಹಾ ಹ್ಮ್ ಆಹಾ ಇಲ್ಲವೇ ಇಲ್ಲ.
ಆ ಅದಲ್ಲಂತಾದ್ರೆ ಮತ್ತೇನು?
ಹಾ ಹ್ಮ್
ಹಾಗಾಗಿ ಹೇಳ್ತಾ ಇದ್ದೇನೆ, ಬಂಧು ಹತ್ಯದ ದೋಷಕ್ಕೆ ನಿವಾರಣೆಗಾಗಿ ಅಶ್ವಮೇಧ ಸಾಂಗವಾಗಿ ನೆರವೇರಬೇಕು ಅಂತಾದ್ರೆ ಅಶ್ವವನ್ನ ಬೇಡುವುದಲ್ಲ, ದುರವನ್ನ ಕೊಡುವುದು, ವಿಷಯವನ್ನ ಪಡೆಯುವುದು, ಆಮೇಲೆ ಅಶ್ವವನ್ನು ಬಿಡಿಸಿಕೊಂಡು ಹೋಗುವುದು.
ಹ್ಮ್ ಹ್ಮ್ ಹಾ
ನೀವು ಬಂಧು ಹತ್ಯಕ್ಕಾಗಿ ಅಶ್ವವನ್ನ ಬಿಟ್ಟರೆ ನಾವು ನಿಮ್ಮ ಬಂಧುವಾಗಿ ಲೋಕದಲ್ಲಿ ದೇವರೆನಿಸಿಕೊಂಡಂತ ಆ ಕೃಷ್ಣ ಹರಿಯನ್ನ ತೃಪ್ತಿ ಪಡಿಸುವುದಕ್ಕಾಗಿ ಹೀಗೆ ಮಾಡ್ತಾ ಇದ್ದದ್ದು.
ಹ್ಮ್ ಹಾ ಹ್ಮ್ ಇಷ್ಟೆಲ್ಲ ಮಾಡುವುದು ಅವಯ ಸಾಮಾನ್ಯರಲ್ಲ.
ಹರಿಯನ್ನ ತೃಪ್ತಿ ಪಡಿಸುವುದಕ್ಕೆ.
ಹಲವು ಹಲವು ಬರಿಯಲ್ಲಿ ನಿಂತು ತೃಪ್ತನ ಒಲಿಸಬೇಕೆಂಬುದನ್ನು ಮನದಲ್ಲಿ
ತಾಮ್ರಕೇತ ಬಂದಂತ ಭಟನನ್ನು ಕೊಂದಿರಾದರೆ ಪಾಪ ಇಲ್ಲವೇ?
ಅರ್ಜುನ ಹ್ಮ್ ಹಾ
ಖಂಡಿತವಾಗಿ ಪರಿಮಾರ್ಜನೆ ಸೂತ್ರವನ್ನು ಋತ್ವಿಜನರೇ ಸೂಚಿಸ್ತಾರೆ.
ಹಾ ಓಹೋ ಹಾ ಹ್ಮ್ ಯಾಕಿಲ್ಲ?
ಮತ್ತೆ ಹೇಳಿದೆಯಲ್ಲ, ಕೃಷ್ಣನನ್ನು ತೃಪ್ತಿಪಡಿಸ್ತೇವೆ, ಸಾಧ್ಯ ಉಂಟಾ ಕೇಳ್ತೇನೆ. ಹಾಗೆಂದು ತೊಡಗಿದ ಅನೇಕರು ವಿಫಲರಾದವರಿದ್ದಾರೆ.
ಹಾ
ಹಲವು ಪರಿಯಲ್ಲಿ ನಿತ್ಯ ತೃಪ್ತನು, ಯಾವಾಗಲೂ ಅವನಿಗೆ ಬೇಸರವೇ ಇಲ್ಲ, ತೃಪ್ತಿಯಿಂದಲೇ ಇರುವವ.
ಹ್ಮ್ ಹಾ ಹಾ ಹ್ಮ್
ಹಾಗಿದ್ರೆ ಅವನನ್ನು ಕಾಣುವ ಬಯಕೆ ಉಂಟು ಅಂತಾದ್ರೆ, ತೃಪ್ತಿಪಡಿಸುವ ಬಯಕೆ ಉಂಟು ಅಂತಾದ್ರೆ, ಮೊದಲಾಗಿ ಎದುರಿಸಬೇಕಾದದ್ದು ವೀರ ಪಾರ್ಥನನ್ನು.
ಹಾ ಹ್ಮ್ ಹಾ ನಾನ್ ನೋಡ್ತೇನೆ.
ನಾನು ನೀನು
ನರನು ಕೋಪದಿಂದ ನರನು ಕೋಪದಿಂದ ಲಾಗ ಸೂರ್ಯ ಶರವನು ಸೂರ್ಯ ಶರವಣ ದಿನ ತುರಗ ಗಜವು ಸಹಿತ ತೆರಳಿ ಉರುಳಲಾದರು.
ಪಾರ್ಥ ಅಂದ್ರೆ ಇದು.
ಕೊಡಕು ಪಡವೇ.
ಕೊಡಗು ಬಿಡವೆ ಎಂದು ಕೊಳದ ಕರಶರೋಗದಿ ಕರಶರೋಗದಿ ಮನಸದಿರ್ತನೇನೆಂಬೆ ಕೃಷ್ಣ ಭಕ್ತಿ.